ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಳ್ಳುಳ್ಳಿ ಖಾರನ ಯಾವ ರೀತಿ ಮಾಡೋದು ಒಣಮೆಣಸಿನಕಾಯಿನಿಂದ ಯೂಸ್ ಮಾಡ್ಕೊಂಡಂತ ತೋರಿಸ್ಕೊಡಾಕತ್ತೀನಿ ನೋಡ್ರಿ. ಸೊ ಈ ಖಾರ ನೀವು ತಿಂಗಳಾನುಗಟ್ಲೆ ಇಟ್ಟರು ಕೂಡ ಹಾಳಾಗಲ್ದಂಗೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆಗೆ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ ಇವತ್ತು ನೋಡಿ ನಾವು ಸ್ಟಾರ್ಟ್ ಮಾಡೋಣಂತ. ಸೊ ಮೊದಲೇದಾಗಿ ನಾನಿಲ್ಲಿ ಒಂದು ಹಿಡಿಯಷ್ಟು ಒಣ ಮೆಣಸಿನ್ಕಾಯಿನ ಅದು ತೊಗೊಂಡಿದ್ದೀನಿ ನೋಡಿರಿ. ಸೊ ಇದಕ್ಕೆ ನಾನು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ತೊಳೆದು ಸ್ವಲ್ಪ ಮೆತ್ತಗೆ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಅಂದರೆ ಇದು ಪೂರ್ತಿ ಸ್ವಲ್ಪ ಮೆತ್ತಗಾಗಿರುತ್ತೆ. ಸೊ ನೀರನ್ನ ಚೆನ್ನಾಗಿ ಬಸದ ಕ್ಯಾರೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಒಂದು ಜಾರಿಗೆ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನಾನು ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಹುಣಸೆಹಣ್ಣಿನೊಳಗಿನ ಬೀಜನ ಸ್ವಲ್ಪ ತಕ್ಕೊಂಡು ಕ್ಯಾರ್ ಹಾಕೋರಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳಾಕತ್ತೀನಿ. ಇದಾದ್ಮ್ಯಾಗ 1-2 ಚಮಚದಷ್ಟು ಬೆಲ್ಲನ ಹಾಕ್ಕೊಳ್ಳಾಕತ್ತೀನಿ. ಸೊ ನೀವು ಸ್ವೀಟ್ ಇಷ್ಟಪಡದೇ ಇರೋರು ಸ್ವಲ್ಪ ನೀವು ಬೆಲ್ಲನ ಸ್ವಲ್ಪ ಕಡಿಮೆ ಹಾಕ್ಕೋಬೋದು ನೋಡಿರಿ. ಇವಾಗ ನಾನು ಒಂದು ನಾಲ್ಕರಿಂದ ಒಂದು 5 ಗಡ್ಡಿ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡೀನಿ. ಸೊ ಇದನ್ನು ಬೆಳ್ಳುಳ್ಳಿ ಹಾಕ್ಕೊಂಡ್ವಿ ಆದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಎಲ್ಲ ಒಣಗಿಸ್ಕೊಂಡು ಅದನ್ನು ಒಣಗಕ್ಕೆ ಹಾಕಿದ್ದೆ ರೀ. ಸ್ವಲ್ಪ ಇವಾಗ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ವಿ ಅಂತಂದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅಂದ್ರೆ ಖಾರ ಹಾಳಾಗಂಗಿಲ್ಲ ನೋಡಿರಿ. ಸೊ ಇವಾಗ ಇದನ್ನು ಹಾಕ್ಕೊಂಡ್ಬಿಟ್ಟು ನಾವು ಇದಕ್ಕೆ ನೀರು ಹಾಕ್ಕೊಳ್ಳೋಕದೇನು ಹಾಕ್ಕೋಬೇಡ್ರಿ, ಪೂರ್ತಿ ಇದನ್ನು ಸ್ವಲ್ಪ ನೈಸಾಗ ನೀವು ರುಬ್ಕೊಂಡ್ಬಿಡ್ರಿ. ಸೊ ನೋಡಿದ್ರಲ್ಲ ನಾನು ಈ ರೀತಿ ಇಷ್ಟು ನೈಸಾಗ ರುಬ್ಬಿಟ್ಕೊಂಡಿದ್ದೀನಿ. ಸೊ ಈಗ ಈ ರೀತಿ ಖಾರ ನೀವು ಹಿಂಗೆ ನೈಸಾಗಿ ರುಬ್ಬಿಟ್ಕೊಂಡ್ರೆ ಅಂತಂದ್ರೆ ಇದು ರೊಟ್ಟಿ, ಚಪಾತಿ, ಅನ್ನಕ್ಕೆ ಹಂಗೆ ಕೂಡ ನೀವು ಮೊಸರು ಜೊತೆಗೆ ರೊಟ್ಟಿಯ ಜೊತೆ ತಿನ್ನಾಕತ್ರಂದ್ರೆ ಭಾರಿ ಮಸ್ತ್ ಇರತ್ತೆ ನೋಡಿರಿ. ಇದನ್ನು ನೀವು ದೋಸೆ ಮತ್ತು ಯೂಸ್ ಮಾಡ್ಕೋಬೋದು, ದೋಸೆಗೆ ಮೇಲ್ಗಡೆ ಹಚ್ಕೊಳ್ಳೋಕ್ಕೂ ಯೂಸ್ ಮಾಡ್ಕೋಬೋದು ನೋಡಿರಿ. ತುಂಬ ಚೆನ್ನಾಗಿರುತ್ತೆ. ತಿಂಗಳಾನುಗಟ್ಲೆ ಇಟ್ಟರೂ ಕೂಡ ಈ ರೀತಿ ಖಾರ ಹಾಳಾಗಂಗಿಲ್ಲ. ಅಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ನೋಡಿರಿ. ಸೊ ತುಂಬ ಊಟಕ್ಕಂತೂ ಭಾರಿ ರುಚಿ ಅನ್ಸುತ್ತೆ ಈ ಖಾರ. ಖಾರ ಇಷ್ಟಪಡೋರು ಸ್ವಲ್ಪ ಬೆಲ್ಲನ ಕಡಿಮೆ ಹಾಕೋಬೋದು. ಹಾಗೆ ಮಕ್ಕಳಿಗೂ ತಿನ್ನೋಕೆ ಬೇಕಂತ ಅನ್ನೋರಾಗಿದ್ದರೆ ಸ್ವಲ್ಪ ಬೆಲ್ಲ ಮತ್ತು ಹುಣಸೆಹಣ್ಣನ್ನು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಬರುತ್ತೆ ನೋಡಿರಿ. ಅಂದರೆ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ಈ ರೀತಿ ನೀವು ಜಾರ್ ಡಬ್ಬಿಯಲ್ಲಿ ನೀವು ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅಂದ್ರೆ ಆರಾಮ್ ಒಂದು 5ರಿಂದ ಒಂದು 6 ತಿಂಗಳವರೆಗೂ ಏನೂ ಹಾಳಾಗಂಗಿಲ್ಲ ನೋಡಿರಿ. ಸೊ ನಮ್ಮ ಮನ್ಯಾಗ ಇದೇ ರೀತಿ ಮಾಡಿ ಇಟ್ಕೋತೀನಿ ನಾನೊಂದು 4ರಿಂದ ಒಂದು 5 ತಿಂಗಳವರೆಗೂ ಖಾರ ಹಾಳಾಗಂಗಿಲ್ಲ ನೋಡಿರಿ. ಅಷ್ಟು ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೇಮ್ ಅದೇ ರೀತಿ ಇರುತ್ತೆ. ಇದು ನೀವು ಮಿಸ್ ಮಾಡದೆ ನೀವು ಈ ರೀತಿ ಖಾರನ ಒಣ ಮೆಣಸಿನ್ಕಾಯಿದಿಂದ ಬೆಳ್ಳುಳ್ಳಿ ಖಾರನ ಮನ್ಯಾಗ ಮಾಡಿ ನೋಡಿರಿ. ಹಂಗೆ ನೀವು ಇದನ್ನು ದೋಸೆಗೂ ಕೂಡ ಹಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತೆ ತಡ ಮಾಡ್ತೀರಿ ನೀವು ಈ ಬೆಳ್ಳುಳ್ಳಿ ಖಾರನ ಇವತ್ತು ಮನ್ಯಾಗ ಮಾಡಿರಿ. ಮತ್ತೆ ಸಿಗ್ತೀರಂತ ನಮಸ್ಕಾರ.